ಓಂ ನಮಃ ಶಿವಾಯ. ವೀಕ್ಷಕರೇ, ಸಾಡೆ ಸಾತಿ ಬಗ್ಗೆ ತಿಳಿಸ್ತಾ ಇದ್ದೇವೆ. ನಿಮಗೆಲ್ಲರಿಗೂ Jyotishya JaiHo YouTube ಚಾನೆಲ್ಗೆ ಸ್ವಾಗತ. ಸಾಡೆ ಸಾತಿ ಮೀನ ರಾಶಿಯವರಿಗೆ ಸಾಡೆ ಸಾತಿ ಏನು ಮಾಡ್ತದೆ ಮತ್ತು ತೊಂದರೆಯಿಂದ ತಪ್ಪಿಸ್ಕೊಳ್ಳಿಕ್ಕೆ ಏನು ಮಾಡ್ಬೇಕಂತ ತಿಳಿಸ್ತೇವೆ. ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ. ನೋಡಿ, ಕುಂಭರಾಶಿಯವರಿಗೆ ಸಾಡೆ ಸಾತಿ ಅಂತ್ಯಭಾಗದಲ್ಲಿದೆ. ಮೀನ ರಾಶಿಯವರಿಗೆ ಸಾಡೆ ಸಾತಿ ಮಧ್ಯಭಾಗದಲ್ಲಿದೆ. ಮೇಷ ರಾಶಿಯವರಿಗೆ ಸಾಡೆ ಸಾತಿ ಆದಿ ಭಾಗದಲ್ಲಿದೆ. ಅಂದ್ರೆ ಈಗ ಶುರುವಾಗಿದೆ ಮಾರ್ಚ್ ಇಪ್ಪತ್ತೊಂಬತ್ತರಿಂದ, ಇದೇ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಶುರುವಾಗಿದೆ. ಮೀನ ರಾಶಿಗೆ ಏನೇನಾಗ್ತದೆ ಅಂತ ತಿಳಿಸ್ತೇವೆ ನೋಡಿ. ನೋಡಿ, ಮೀನ ರಾಶಿಗೆ ಮಧ್ಯಭಾಗದಲ್ಲಿದೆ ಅಂದ್ರೆ ನೋಡಿ, ಒಂದನೇ ಮನೆಯಲ್ಲಿ ಇದ್ದಂಗೆ. ಒಂದನೇ ಮನೆಯಲ್ಲಿದ್ರೆ ಟೆನ್ಷನ್ಸ್, ತುಂಬಾ ಒತ್ತಡದಲ್ಲಿರ್ತೀರಾ, ಸಾಕಷ್ಟು ಪ್ರೆಷರ್ ನಿಮ್ಮ ಮೇಲಿರ್ತದೆ, ಒತ್ತಡ. ಅಂದ್ರೆ ಒಂದನೇ ಮನೆಯನ್ನ ತಲೆಗೆ ತಲೆಯನ್ನ ತೋರಿಸ್ತಾ ಇರುತ್ತೆ ಶಾಸ್ತ್ರಗಳಲ್ಲಿ. ಆದ್ದರಿಂದ ಸಾಕಷ್ಟು ಟೆನ್ಷನ್ಗಳು, ಒತ್ತಡಗಳು ಮತ್ತು ಕೆಲಸದ ಒಂದು ಒತ್ತಡಗಳು, ಮನೆಯಲ್ಲಿ ಕುಟುಂಬದ ಒತ್ತಡಗಳು ಎಲ್ಲಕ್ಕೂ ನೀವು ಸಿಲುಕಿಕೊಂಡಿರ್ತೀರಾ. ಆರ್ಥಿಕ ಟೆನ್ಷನ್ಗಳು ಇದ್ದೇ ಇರ್ತವೆ. ಟೆನ್ಷನ್ಸ್ ಅಂದ್ಮೇಲೆ ಇವೆಲ್ಲವೂ ಬಂದವು. ನಿಮ್ಮ ಟೆನ್ಷನ್ಗಳಿಂದ ನೀವು ಸಾಕಷ್ಟು ತೊಂದರೆಗೆ ಒಳಪಡಬಹುದು. ಆ ಏನಪ್ಪಾ ಎಲ್ಲಾದ್ರೂ ದೂರ ಹೋಗ್ಬಿಡೋಣ ಅನ್ನೋ ಲೆವೆಲ್ಲಿಗೆ, ಸಾಕಾಯ್ತಪ್ಪ ಈ ಜನ್ಮ ಅನ್ನೋ ಲೆವೆಲ್ಗೂ ಟೆನ್ಷನ್ ಆಗಬಹುದು. ಯಾಕೆಂದ್ರೆ ನೀವು ಹಿಂದಿನ ಜನ್ಮದಲ್ಲಿ ಪಾಪ ಕರ್ಮಗಳನ್ನು ಹೆಚ್ಚು ಮಾಡಿದ್ರೆ ಹಂಗಾಗಕ್ ಸಾಧ್ಯ ಆಗ್ತದೆ. ಅಕಸ್ಮಾತ್ ಪುಣ್ಯ ಕೆಲಸಗಳನ್ನು ಹಿಂದಿನ ಜನ್ಮದಲ್ಲೂ ಮತ್ತು ಈ ಜನ್ಮದಲ್ಲೂ ಮಾಡಿದ್ರೆ ಆ ಟೆನ್ಷನ್ಸ್ ನಿಮಗೆ ಕಡಿಮೆ ಇರ್ತವೆ. ಮತ್ತೆ ಹೇಳ್ತೀನಿ, ಪ್ರೆಷರ್ ಅಂಡ್ ಟೆನ್ಷನ್, ಆರ್ಥಿಕ ಪ್ರೆಷರ್ ಆಗಿರ್ಬೋದು, ಕೆಲಸದಲ್ಲಿ ಒತ್ತಡಗಳಾಗಿರ್ಬೋದು, ಅಥವಾ ಕುಟುಂಬದಲ್ಲಿ ಒತ್ತಡಗಳು, ಮತ್ತೆ ಸಮಾಜದಲ್ಲಿ ಒತ್ತಡಗಳು, ಇವೆಲ್ಲವೂ ನಿಮಗೆ ಆಗಬಹುದು. ಇದು ತೊಂದರೆ ಆದ್ರೆ ನೋಡಿ, ಒಂದನೇ ಮನೆಯಿಂದ ಆ ಶನಿದೇವರು ಯಾವಾಗಲೂ ಮೂರನೇ ಮನೆಯನ್ನ, ಏಳನೇ ಮನೆಯನ್ನ ಮತ್ತು ಹತ್ತನೇ ಮನೆಯನ್ನ ನೋಡ್ತಾ ಇರ್ತಾರೆ. ನೋಡಿ, ಎಲ್ಲಿರ್ತಾರೋ ಅವರು ಸಾಡೆ ಸಾತಿಯಲ್ಲಿ ಎಲ್ಲಿರ್ತಾರೋ ಅಲ್ಲಿ ಟೆನ್ಷನ್ ಕೊಡ್ತಾರೆ, ಅಲ್ಲಿ ತೊಂದರೆಗೆ ಉಂಟು ಮಾಡ್ತಾರೆ ಆ ಮನೆಯನ್ನ. ಆದ್ರೆ ನಿಮಗೆ ಲಗ್ನ ಅಂದ್ರೆ ನಿಮಗೇ ತೊಂದರೆಯನ್ನು ಕೊಡ್ತಾ ಇರ್ತಾರೆ.
ನಿಮ್ಮ ಸಕ್ಸಸ್ಸು ಬೇಗ ಆಗ್ತಾ ಇರೋಲ್ಲ. ಅಕಸ್ಮಾತ್ ಪುಣ್ಯವಂತರಾಗಿದ್ರೆ ನಿಜಕ್ಕೂ ಕೂಡ ಸಾಡೇ ಸಾತಿಯಲ್ಲಿಯೇ ಅದ್ಭುತ ಸಕ್ಸಸ್ ಅನ್ನ, ಯಶಸ್ಸನ್ನ ನೀವು ಪಡಿತೀರಾ, ಅದ್ಭುತ ಕೀರ್ತಿಯನ್ನು ಕೂಡ ಗಳಿಸ್ತೀರಾ. ನೋಡಿ, ಸಾಡೆ ಸಾತಿಯ ಮಧ್ಯಭಾಗದಲ್ಲಿಯೇ ನೀವು ಅದ್ಭುತ ಕೀರ್ತಿಯನ್ನ, ಅದ್ಭುತ ಹೆಸರನ್ನ ಮಾಡ್ತೀರಾ ಪುಣ್ಯವಂತರಾಗಿದ್ದರೆ. ಆದ್ರೆ ಕರ್ಮಗಳ ಲೆಕ್ಕವನ್ನು ಕೂಡ ತೀರಿಸಲೇಬೇಕು. ಆದ್ದರಿಂದ ನೋಡಿ, ಶನಿದೇವರ ಅನುಗ್ರಹಕ್ಕೆ ಪಾತ್ರರಾಗುವ ಮುಂದಿನ ವಿರ ಒಂದು ವಿಷಯಗಳಲ್ಲಿ ತಿಳಿಸ್ತಾ ಇದ್ದೇನೆ, ಪಾಲಿಸಿ ಆ ಎಲ್ಲ ವಿಷಯಗಳನ್ನ. ನೋಡಿ, ಏನು ತೊಂದ್ರೆ ಅಂತ ಒಂದನೇ ಮನೆಯಿಂದ ತೊಂದ್ರೆ ಹೇಳಿದೆ, ಮತ್ತು ಮೂರನೇ ಮನೆ ನೋಡ್ತಿರ್ತಾರಲ್ಲ, ಸ್ವಲ್ಪ ಧೈರ್ಯವನ್ನು ಕೊಡ್ತಾರೆ, ಎಲ್ಲವನ್ನು ಟೆನ್ಷನ್ ಅನ್ನು ನಿಭಾಯಿಸುವ ಧೈರ್ಯವನ್ನು ಅವರೇ ಕೊಡ್ತಾರೆ. ಅಡ್ಡಾಟಗಳು ಆಗಬಹುದು ನೋಡಿ, ಈ ಊರಿಂದ ಆ ಊರಿಗೆ ಹೋಗೋದು, ಆ ಊರಿಂದ ಇನ್ನೊಂದು ಊರಿಗೆ ಹೋಗೋದು, ಈ ರೀತಿ ಅಡ್ಡಾಟಗಳು ಆಗಬಹುದು. ಮತ್ತು ಏಳನೇ ಮನೆಯನ್ನು ನೋಡುವುದರಿಂದ ನೋಡಿ, ನಿಮ್ಮ ಶ್ರೀಮತಿಗೆ ಅಥವಾ ನೀವು ಆ ಸ್ತ್ರೀಯರಾಗಿದ್ದರೆ ನಿಮ್ಮ ಯಜಮಾನರಿಗೆ, ನೋಡಿ, ನಿಮ್ಮ ಲೈಫ್ ಪಾರ್ಟ್ನರ್ಗೆ ಒಳ್ಳೆಯದಾಗೋ ಸಾಧ್ಯತೆ ಇರುತ್ತೆ, ಅವ್ರಿಗೆ ಸಕ್ಸಸ್ ಬರೋ ಸಾಧ್ಯತೆ ಇರುತ್ತೆ. ಅದನ್ನು ಕೂಡ ಶನಿದೇವರೇ ಕೊಡ್ತಾ ಇರ್ತಾರೆ. ಹಾಗೆಯೇ ಹತ್ತನೇ ಮನೆ ನೋಡಿ, ಇಷ್ಟೆಲ್ಲಾ ಟೆನ್ಷನ್ಗಳ ನಡುವೆಯೂ ಕೂಡ ಕೆಲಸದಲ್ಲಿ ಬಡ್ತಿ ಕೂಡ ಬರಬಹುದು, ಕೆಲಸದಲ್ಲಿ ಪ್ರೋಗ್ರೆಸ್ ಕೂಡ ಆಗಬಹುದು. ನೋಡಿ, ಕೆಲಸದಲ್ಲಿ ಪ್ರೋಗ್ರೆಸ್ ಆಗ್ಬೇಕಂದ್ರೆ ನೀವು ತುಂಬಾ ಟೆನ್ಷನ್ ತಗೊಂಡು ಕೆಲಸ ಮಾಡಿದಾಗ್ಲೇ ನಿಮಗೆ ಪ್ರೋಗ್ರೆಷನ್ ಸಿಗೋ ಸಾಧ್ಯ ಅಲ್ವಾ? ಪ್ರಮೋಷನ್ ಆಗ್ಲಿ, ಪ್ರೋಗ್ರೆಸ್ ಆದ್ರೆ ಆಗೋದು ಸಿಗೋದು. ನೀವು ತುಂಬಾ ಒತ್ತಡಕ್ಕೆ ಒಳಪಟ್ಟು ಕೆಲಸ ಹೆಚ್ಚು ಹೆಚ್ಚು ಕೆಲಸವನ್ನು ಮಾಡಿದಾಗ ಅದು ಸಾಧ್ಯವಾಗುತ್ತೆ ಅಲ್ವಾ? ಒಂದಕ್ಕೊಂದು ಲಿಂಕ್ ಇದೆ. ಹಾಗೆಯೇ ನೋಡಿ, ಇವೆಲ್ಲವನ್ನೂ ನೋಡಿ, ಈ ಟೆನ್ಷನ್ಗಳನ್ನು ತಪ್ಪಿಸ್ಕೊಳ್ಳೋದು ಹೇಗಪ್ಪ ಅಂತ ಅಂದ್ರೆ, ಮತ್ತೆ ಹೇಳ್ತೀನಿ, ಮೀನ ರಾಶಿಯಲ್ಲಿ ಶನಿದೇವರು ಇರುವುದರಿಂದ ನೋಡಿ, ಗುರುವಿನ ಮನೆಯಲ್ಲಿ ಶನಿದೇವರು ಒಳ್ಳೆಯದೇ ಅದು. ಆ ಶನಿದೇವರು ತುಂಬಾ ಶಕ್ತಿಯುತವಾಗಿರ್ತಾರೆ. ದಾನಗಳಿಂದಲೇ ಇದು ಸಾಧ್ಯ. ಎಳ್ಳು ದಾನ ಮಾಡಿ, ಕಪ್ಪು ಎಳ್ಳು, ಕಪ್ಪು ವಸ್ತ್ರವನ್ನು ದಾನ ಮಾಡಿ, ಸಾಧ್ಯವಾದರೆ ಪುಳಿಯೋಗರೆಯನ್ನು ಕೂಡ ದಾನ ಮಾಡಿ. ಎಷ್ಟು ದಿನಪ್ಪ ಅಂದ್ರೆ ನೋಡಿ, ಹತ್ತತ್ರ ಎರಡು ವರ್ಷ ನಿಮಗೆ ಸಾಡೆ ಸಾತಿ ಇನ್ನೂ ಹತ್ತತ್ರ ನಾಲ್ಕೂವರೆ ವರ್ಷಗಳ ಕಾಲ ಇರುವುದರಿಂದ, ಎರಡು ವರ್ಷ, ಒಂದು ಮುಕ್ಕಾಲರಿಂದ ಎರಡು ವರ್ಷ ನಿಮಗೆ ಮಧ್ಯ ಭಾಗದ ಸಾಡೆ ಸಾತಿ ಇರ್ತದೆ. ಆ ನಂತರ ಅಂತ್ಯ ಭಾಗದ ಸಾಡೆ ಸಾತಿ ಕೂಡ ಎರಡೂವರೆ ವರ್ಷ ಇರೋದ್ರಿಂದ ಹತ್ತತ್ರ ನಾಲ್ಕರಿಂದ ನಾಲ್ಕೂವರೆ ವರ್ಷಗಳ ಕಾಲ ನೀವು ಈ ಎಳ್ಳು ದಾನ ಮಾಡೋದು, ಕಪ್ಪು ವಸ್ತ್ರವನ್ನು ದಾನ ಮಾಡೋದು ಮತ್ತು ಪುಳಿಯೋಗರೆ, ಸಾಧ್ಯವಾದರೆ ಪುಳಿಯೋಗರೆಯನ್ನು ದಾನ ಮಾಡಿ. ಯಾರು ಅಶಕ್ತರಿದ್ದಾರೆ, ಅಸಹಾಯಕರಿದ್ದಾರೆ ನೋಡಿ, ದೇವರ ಗುಡಿಗೆ ಹೋಗಿ ಕೊಡ್ಬೇಕಂತ ಏನಿಲ್ಲ.
ಅನಾಥಾಶ್ರಮಗಳಿಗಾದ್ರೂ ಕೊಡ್ರಿ, ವಿಶೇಷ ಚೇತನರಿಗಾದರೂ ಕೊಡ್ರಿ. ಕೊಡುವಾಗ ಸ್ವಲ್ಪ ದಕ್ಷಿಣೆಯನ್ನು ಇಟ್ಟು ಕೊಡಿ, ಅವರು ಖುಷಿಯಾಗ್ಲಿ. ಅವರು ಖುಷಿಯಾದ್ರೆ ಶನಿದೇವರು ಕೂಡ ಖುಷಿ ಆಗ್ತಾರೆ. ನೋಡಿ ವೀಕ್ಷಕರೇ, ಧ್ಯಾನವನ್ನು ಮಾಡೋದಾದ್ರೆ ಓಂ ಶಂ ಶನೇಶ್ಚರಾಯ ನಮಃ ಅಂತ ಧ್ಯಾನ ಮಾಡಿ. ಅಥವಾ ನೋಡಿ, ಶಿವಾಲಯಗಳಿಗೆ ಹೋಗುವುದರಿಂದಲೂ ಶನಿದೇವರ ಕೃಪೆಗೆ ಒಳಪಡಬಹುದು. ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋದ್ರೆ ಶನಿದೇವರು ಒಳ್ಳೇದ್ ಮಾಡ್ತಾರ ಅಂತ ಎಲ್ಲರಿಗೂ ಗೊತ್ತು. ಹಾಗೆಯೇ ಶಿವಾಲಯಕ್ಕೂ ಹೋದ್ರೂ ಕೂಡ, ಶಿವಧ್ಯಾನವನ್ನೂ ಮಾಡಿದ್ರೂ ಕೂಡ, ಶಿವಪೂಜೆಯನ್ನು ಮಾಡಿದ್ರು ಕೂಡ ಶನಿದೇವರ ಕೃಪೆಗೆ ಪಾತ್ರರಾಗಬಹುದು. ಶಿವಧ್ಯಾನವನ್ನು ಮಾಡಿ ಶಿವಾಷ್ಟೋತ್ತರಗಳು, ಶಿವ ಸಹಸ್ರನಾಮಾವಳಿಯನ್ನು ಹೇಳಿ ಶನಿದೇವರು ನಿಮಗೆ ತೊಂದರೆಯನ್ನು ಸ್ವಲ್ಪ ಕಡಿಮೆ ಮಾಡ್ತಾನೆ. ಎಷ್ಟು ಕಷ್ಟ ಒದಗಬಹುದಿತ್ತೋ ಆ ಕಷ್ಟದಿಂದ ಭಗವಂತ ಶಿವ ಪಾರು ಮಾಡ್ತಾನೆ. ನೋಡಿ, ದೊಡ್ಡ ಏಟು ಬೀಳಬಹುದು ಬದಲು ಸಣ್ಣ ಏಟು ಬಿದ್ರೆ ತಡ್ಕೋಬಹುದಲ್ವಾ? ನೀವಿದೆಲ್ಲ ಹೆಂಗಂದ್ರೆ, ಈ ಶಿಕ್ಷೆ ಒಂದ್ ಲೆವೆಲ್ ಕರ್ಮ ಮಾಡಿದ್ರಂತೂ ಶಿಕ್ಷೆ ಗ್ಯಾರಂಟಿ ಇರುತ್ತೆ. ಆದ್ರೆ ಶಿಕ್ಷೆಯ ಪ್ರಮಾಣ ಕಡಿಮೆ ಆದ್ರೆ ಒಳ್ಳೇದಲ್ವಾ? ನಿಮಗೆ ತೊಂದ್ ಆಗೋ ತೊಂದ್ರೆ ಕಡಿಮೆ ಆದ್ರೆ ಒಳ್ಳೇದಲ್ವಾ? ಆದ್ದರಿಂದ ಇದನ್ನೆಲ್ಲ ಮಾಡ್ಬೇಕು. ಹಾಗೆಯೇ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಶನಿವಾರ ಸಾಯಂಕಾಲದ ನಂತರ ಹೋಗಿ ಶನಿದೇವರು ತೊಂದರೆಯನ್ನ ಸ್ವಲ್ಪ ಕಡಿಮೆಗೊಳಿಸ್ತಾರೆ. ನೋಡಿ, ಶನಿದೇವರ ಇದರಲ್ಲಿ ಯಾವುದು ಇನ್ಫ್ಲೂಯೆನ್ಸ್ ಇಲ್ಲ, ಮಾಡಂಗೇ ಇಲ್ಲ. ನಾವು ಒಂದು ರಕ್ಷಣೆಯನ್ನು ಕೋರಬಹುದೇ ಹೊರತು ಕರ್ಮಕ್ಕೆ ಶಿಕ್ಷೆ ಖಂಡಿತ, ಪುಣ್ಯದ ಕೆಲಸಗಳನ್ನು ಮಾಡಿದ್ರೆ ರಕ್ಷೆಯೂ ಖಂಡಿತ, ಒಳ್ಳೆಯ ಫಲವೂ ಕೂಡ ಸಿಗ್ತದೆ, ಯಶಸ್ಸು ಕೂಡ ಸಿಗ್ತದೆ ನಿಮಗೆ. ವೀಕ್ಷಕರೇ, ಯಾರಿಗಾದರೂ ಜೀವನದಲ್ಲಿ ಏನಾದರೂ ತೊಂದರೆಗಳು, ವಾಮಾಚಾರ ತೊಂದರೆಗಳಾಗಿದ್ರೂ ಆಗಿರಬಹುದು, ಅಥವಾ ಬೇರೆ ರೀತಿಗಳ ತೊಂದರೆಗಳು, ಜಾತಕ ರೀತ್ಯ, ಕುಂಡಲಿ ರೀತ್ಯ, ಅಥವಾ ಸ್ತ್ರೀ ಶಾಪಗಳು, ಅಥವಾ ಪಿತೃದೋಷಗಳು, ಅಥವಾ ಇನ್ಯಾವುದೇ ತೊಂದರೆ ಇರಬಹುದು, ನೀವು ನಮಗೆ ಕರೆ ಮಾಡಬಹುದು. ನಾವು ನಿಮಗೆ ಸೂಕ್ತ ಸಲಹೆಯನ್ನು ನೀಡ್ತೇವೆ. ಅದನ್ನು ಪಾಲಿಸಿ, ನಿರಂತರವಾಗಿ ಪಾಲಿಸಿ. ಮಂತ್ರಗಳನ್ನು ಕೊಡ್ತೇನೆ, ಆ ಮಂತ್ರಗಳನ್ನು ನಿರಂತರವಾಗಿ ಧ್ಯಾನ ಮಾಡಿ, ಶಕ್ತಿ ಖಂಡಿತ ಬರ್ತದೆ. ಭಗವಂತನಲ್ಲಿ ನಂಬಿಕೆ ಇಡಿ, ನನ್ನ ಮೇಲೆ ನಂಬಿಕೆ ಇಡಬೇಡಿ, ಆ ಮಂತ್ರಗಳ ಮೇಲೆ ನಂಬಿಕೆ ಇಡಿ, ಶಿವನ ಮೇಲೆ ನಂಬಿಕೆ ಇಡಿ, ಆದಿಶಕ್ತಿಯ ಮೇಲೆ ನಂಬಿಕೆ ಇಡಿ, ಶ್ರೀಮನ್ನಾರಾಯಣನ ಮೇಲೆ ನಂಬಿಕೆ ಇಡಿ, ನಿಮಗೆ ಒಳಿತಾಗ್ತದೆ. ಶುಭವಾಗಲಿ.